ಕನ್ನಡ ನಾಡು ನುಡಿ ಭಾಷೆಯ ವಿಚಾರ ಹಾಗೂ ಕನ್ನಡಿಗರಿಗೆ ಅನ್ಯಾಯವಾದಾಗ ಹೋರಾಟ ನಡೆಸುವ ಕನ್ನಡ ಸೇನೆ ಇದೀಗ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಜನರಲ್ಲಿ ಕಾನೂನು ಅರಿವು ಕಾರ್ಯಕ್ಕೆ ಮುಂದಾಗಿದೆ. ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷ ರಾಜೇಗೌಡ ಅವರ ನೇತೃತ್ವದಲ್ಲಿ ಸಂಘಟನೆಯ ಸದಸ್ಯರು ಹಾಗೂ ಆಟೋ ಚಾಲಕರು ಒಗ್ಗೂಡಿ ನಗರದ ಪ್ರತಿ ವಾರ್ಡ್ಗಳಲ್ಲಿರುವ ಸಮಸ್ಯೆಗಳನ್ನು ಅಧಿಕಾರಿಗಳಿಗೆ ತಲುಪಿಸಿ ಅದಕ್ಕೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ವಿನೂತನ ಪ್ರಯತ್ನಕ್ಕೆ ಮುಂದಾಗಿದೆ. ಹೊರವಲಯದ ಕಲ್ದೊಡ್ಡಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಪೊಲೀಸ್ ಅಧಿಕಾರಿಗಳ ಮೂಲಕ ಕಾನೂನು ಅರಿವು ಮೂಡಿಸಲು ಮುಂದಾಗಿದ್ದಾರೆ.
ಯೂಸ್ ಆಗ್ತಿಲ್ಲ, ಅದ್ರ ಬಗ್ಗೆ ಯಾರು ಸರಿಯಾದ ಕ್ರಮ ತಗೊಂತಿಲ್ಲ, ಅದನ್ನ ಓಪನ್ ಮಾಡ್ತಿಲ್ಲ. ಮತ್ತೆ ಈಗ ಮಳೆ ಟೈಮು ಎಲ್ಲ ಕಸ ಗಿಸ ಎಲ್ಲ ಬರ್ತಿದೆ, ಅದನ್ನ ಕಳೆ ತೆಗ್ಸಕ್ಕೆ ಯಾರು ನೋಡ್ತಿಲ್ಲ. ಅದರಿಂದ ಸೊಳ್ಳೆ ಎಲ್ಲ ಸ್ಟಾರ್ಟ್ ಆಗ್ತಿರೋದ್ರಿಂದ ಜನಗಳಿಗೆ ಆರೋಗ್ಯ ಸಮಸ್ಯೆ ಆಗ್ತಿದೆ.
ಸರಿ ಸರಿ,
ಒಂದು ನಗರಸಭೆಗೆ ಒಂದು ಕಂಪ್ಲೇಂಟ್ ಕೊಡ್ಬೇಕು ಹಂಗೆ ಇನ್ನೊಂದು.
ಆಯ್ತು, thank you.
Compound ಹತ್ರ ಫುಲ್ ಕಸ ಇದೆ.
ಓಕೆ,
ಇವತ್ತವರೆಗೂ ಕ್ಲೀನ್ ನಗರಸಭೆಯವರಿಗೆ ಹೇಳಿ ತುಂಬಾ ಸರಿ ಕ್ಲೀನ್ ಮಾಡಿಸಿದೀವಿ, ಆದ್ರೆ ಇವತ್ತವರೆಗೆ ಯಾರು ರೆಸ್ಪಾನ್ಸ್ ತಗೊಂಡಿಲ್ಲ. ಮತ್ತೆ ಇಲ್ಲಿ ಈ ಏರಿಯಾದಲ್ಲಿ ಕೆಳಗಿಂದ ಬಂದು ಫುಲ್ ಈ ಪಾರ್ಕ್ ಹತ್ರ ಎಲ್ಲ ಕಸ ಹಾಕ್ತಿದ್ದಾರೆ.
ಹಾಂ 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 ಕಸ ಹಾಕ್ತಾರೆ ಇಲ್ಲಿ ತಂದು.
ಓಕೆನಾ? ಇವತ್ತವರೆಗೂ ಯಾರು ಇಷ್ಟು ವರ್ಷ ಆದ್ರೂ ಒಂದ್ಸರಿನೂ ಕ್ಲೀನ್ ಮಾಡಿಸಿಲ್ಲ. ಕ್ಲೀನ್ ಮಾಡಕ್ ಬಂದ್ರೆ ಮತ್ ಪದೇ ಪದೇ ಕಸ ಹಾಕ್ತಿದ್ದಾರೆ. ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸ್ವಲ್ಪ ಪಾರ್ಕ್ ಒಂದ್ ಮಾಡ್ಕೊಡಿ. ಮಸೀದಿ ಕಾಂಪೌಂಡ್ ಮುಂದೆ ಬಂದು ಹುಚ್ಚ ಹೋಗ್ತಿದ್ದಾರೆ.
ಆಯ್ತು, ಓಕೆ. ಅವ್ರ ಹೆಸರು ಬರ್ಕೊಳ್ಳಿ ಸರ್. ನಿಮ್ಮ ಹೆಸರು ಹೇಳಿ. ಮಸೀದಿ.
ಇಲ್ಲಿ ಪೊಲೀಸ್ ಸ್ಟೇಷನ್ ಆಗ್ಬೇಕು ಸರ್. ಒಂದು ಬಹಳ ಗ್ರಾಮ ಠಾಣೆ ಅಂದ್ರೆ ಕಲ್ಯಾಣ ನಗರ ಬಹಳ ದೂರ ಆಯ್ತು. ಇಲ್ಲಿಗೆ ಒಂದು ಪೊಲೀಸ್ ಸ್ಟೇಷನ್ ಆಗ್ಬೇಕು.
ಖಂಡಿತ,
ಯಾಕಂದ್ರೆ ಇಲ್ಲಿಂದ ಹೋಗಿ ಕಂಪ್ಲೇಂಟ್ ಕೊಡೋದು ಅಂದ್ರೆ ಬಹಳ ಕಷ್ಟ ಇದೆ.
ಹೌದು.
ಆಟೋಲ್ಲಿ ಹೋಗ್ಬೇಕಂದ್ರೆ 200 ರೂಪಾಯಿ ಕೇಳ್ತಾರೆ.
ಸರಿ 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 ಸರಿ
ಹಂಗಾಗಿ ನಾವು ಈ ಸರಿ ಮೂರನೇ ಸರಿ ಒತ್ತಾಯ ಮಾಡ್ತಾ ಇರೋದು. ಏನಂತಾರೆ, ಕಲ್ದೊಡ್ಡಿಯಲ್ಲಿ ಜಾಗ ನೋಡಿದ್ವಿ, ಪೊಲೀಸ್ ಸ್ಟೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಪೊಲೀಸ್ ಸ್ಟೇಷನ್ ಮಾಡಲ್ಲ.
ಸರಿ ಸರಿ, ಆಯ್ತು, ಖಂಡಿತ ಸರ್.
ಆದ್ರೆ ಇಲ್ಲಿ ರಾತ್ರಿ ಎಲ್ಲ ಓಡಾಡೋಕೆ ಬಹಳ ಕಷ್ಟ ಇದೆ.
ಆಯ್ತು ಸರ್, thank you.
ಬರೀ ಅವ್ರು ಹೇಳ್ತಾರೆ ಪೊಲೀಸವ್ರು ಬೀಟ್ ಇದೆ ಅಂತೇಳಿ, ಪೊಲೀಸರೇ ಕಾಣಲ್ಲ,
BT ಸರಿ ಬರ್ತಾ ಇಲ್ಲ, ಬೀಟ್ ಪೊಲೀಸ್ ಬರ್ತಾ ಇಲ್ಲ ಸರಿಯಾಗಿ.
ಪೊಲೀಸರೇ ಕಾಣ್ತಾ ಇಲ್ಲ. ಆದ್ರೆ ಹುಡುಗರೆಲ್ಲ ಬಹಳ ರೋಡಲ್ಲಿ ಬಹಳ ಓಡಾಡ್ತಾರೆ ಇಲ್ಲಿ.
ಬೀಟ್ ಪೊಲೀಸ್ ನಂಬರ್ ಸರ್ ನಿಮ್ಮ ಹತ್ರ ಇದೆಯಾ?
ಇಲ್ಲ.
ಮತ್ತೆ ಏನು ಕಳ್ಳತನ ಪ್ರಕರಣಗಳಲ್ಲಿ ಏನೇ ಭಾಗಿಯಾಗ್ತಾ ಇದ್ದಾರೆ, ಈಗಾಗಲೇ ಸುಮಾರು ಪ್ರಕರಣಗಳನ್ನ ಪತ್ತೆ ಮಾಡ್ತಾ ಇದ್ದೀವಿ. ಆದ್ರೆ ಏನ್ ರಾತ್ರಿ ಹೊತ್ತು ಓಡಾಟ ಮಾಡ್ತಾ ಇರ್ತಾರೆ, ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಿದ್ರೆ ನಮ್ಮನ್ನು ಈಗಾಗಲೇ ಕಲ್ದೊಡ್ಡಿ ಮತ್ತು ವಾಜಪೇಯಿ ಲೇಔಟ್ ಬೀಟ್ ಇದೆ, ನೈಟ್ ರೌಂಡ್ಸ್ ಇದೆ, ಪೊಲೀಸರು ಬರ್ತಾ ಇರ್ತಾರೆ. ಅನಾಮಧೇಯಾಗಿ ವ್ಯಕ್ತಿಗಳು ಓಡಾಡ್ತಾ ಇರ್ಬೇಕಾದ್ರೆ ಸಾರ್ವಜನಿಕರು ಮಾಹಿತಿನ ರವಾನಿಸಿ, ಅದು 112 ಮುಖಾಂತರ ಯಾವುದೇ ಪೊಲೀಸ್ ಸ್ಟೇಷನ್ ನೀವೇನೇ ಮಾಡಿದ್ರು ಪೊಲೀಸರಿಗೆ ಮಾತಾಡ್ಬೇಕು ಅಂತೇನಿಲ್ಲ. 112ಕ್ಕೆ ಫೋನ್ ಮಾಡಿದ್ರೆ ತಕ್ಷಣ ಪೊಲೀಸರು ಎಲ್ಲೇ ಇದ್ರು ಅಟೆಂಡ್ ಮಾಡ್ತಾರೆ. ಇಲ್ಲೇ ನಿಮ್ಮ ಸುತ್ತಮುತ್ತ ಪ್ರದೇಶಗಳಲ್ಲಿ ಇರ್ತಾರೆ. ನೀವು 112ಗೆ ಫೋನ್ ಮಾಡಿದ್ರೆ ಪೊಲೀಸರು ನಿಮ್ಮ ಸಂಪರ್ಕಿಸ್ತಾರೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇದಾವೆ.
ಮಾತೆತ್ತಿದ್ರೆ ಸಾಕು, ನನ್ನ ಅಕೌಂಟಿಂದ 5,000 ಹೋಯ್ತು, ಬಡವರಾಗಿದ್ರೆ 5,000 ಎಷ್ಟೇ ಇದ್ರೂ ಹೋಗುತ್ತೆ. ಇದಕ್ಕೆ ಗುರಿಯಾಗಿರ್ತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಅದು ಅಕ್ಷರಸ್ಥರು ಹೌದು, ಅನಕ್ಷರಸ್ಥರು ಹೌದು. ಯಾವುದೇ ಪೊಲೀಸರು, ಯಾವುದೇ ಶಿಕ್ಷಕರು, ಯಾವುದೇ ಪೊಲಿಟಿಷಿಯನ್ನು, ಯಾವುದೇ ಸಂಘಟನೆ ಅಧ್ಯಕ್ಷರು ಯಾರಾದರೂ ಸಹ ಇದಕ್ಕೆ ಒಳಗಾಗದೆ ಇರ್ತಕ್ಕಂಥ ವ್ಯಕ್ತಿಗಳೇ ಇಲ್ಲ. ಎಲ್ಲ ವರ್ಗದ, ಎಲ್ಲ ಜನಾಂಗದ ಎಲ್ಲ ವ್ಯಕ್ತಿಗಳು ಸಹ ಸೈಬರ್ ವಂಚನೆಗೆ ಒಳಗಾಗಿದ್ದಾರೆ ಮತ್ತು ಪ್ರಕರಣಗಳು ದಾಖಲಾಗ್ತವೆ. ಎಕ್ಸಾಂಪಲ್, ನಿಮ್ಮ ಫೋನಿಗೆ ಯಾವುದಾದ್ರೂ ಒಂದು ಮೆಸೇಜ್ ಬಂತು, ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟ್ ಲಿಂಕ್ ಆಗಿರುತ್ತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಫೋನ್ ಪೇ ಲಿಂಕ್ ಆಗಿರುತ್ತೆ, ಪೇಟಿಎಂ ಲಿಂಕ್ ಆಗಿರುತ್ತೆ. ನೀವು ಕ್ಲಿಕ್ ಮಾಡಿದ ತಕ್ಷಣ ಯಾವುದೋ ಅಕೌಂಟ್ಗೆ
ಆಗಿರೋದು ಫಸ್ಟ್ ದೇವಸ್ಥಾನ ಒಂದ ರೆಡಿ ಆಗ್ಬೇಕು ಸರ್. ದೇವಸ್ಥಾನ ಒಂದು ರೆಡಿ ಆಗ್ಬೇಕು. ಆಮೇಲೆ ಮತ್ತೆ ನೀರಿನ ಸಮಸ್ಯೆ ತುಂಬಾ ಇದೆ ಸರ್. ಇಲ್ಲಿ ನೀರಿನ ಸಮಸ್ಯೆ ತುಂಬಾ ಇದೆ. ಮತ್ತೆ ಕೆಲವು ಕಡೆ ಈಗ ಅಕ್ಕಿ ಪಿಕ್ಕಿ ಕಾಲೋನಿ ಕಡೆ ಎಲ್ಲ ರೋಡ್ ಸಮಸ್ಯೆ ತುಂಬಾ ಇದೆ. ಅಲ್ಲಿ ವೆಹಿಕಲ್ಗಳು ಓಡಾಡೋಕ್ಕೂ ಕಷ್ಟ, ಆ ರೀತಿ ಆಗಿದೆ ಇಲ್ಲಿ. ರೇಷನ್ ಅಂಗಡಿ ಒಂದು ಇನ್ನೇನು ಹೇಳಿದಾರಲ್ಲ ಎಲ್ಲ ಗ್ರಾಮಸ್ಥರು ಒಪ್ಪಿಗೆಯಿಂದ.
ಈ ಕುರಿತು ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ರಾಜೇಗೌಡ ಅವರು, ಸಂಘಟನೆ ಕೇವಲ ಹೋರಾಟ ಪ್ರತಿಭಟನೆಗೆ ಮಾತ್ರ ಸೀಮಿತವಲ್ಲ, ಸಮಾಜದಲ್ಲಿ ಜನರಿಗೆ ನೆರವಾಗುವ ಕಾರ್ಯದಲ್ಲೂ ಸದಾ ಸಿದ್ಧವಿರುತ್ತದೆ. ಮುಂದಿನ ದಿನಗಳಲ್ಲಿ ನಗರದ ಎಲ್ಲಾ ವಾರ್ಡ್ಗಳಲ್ಲೂ ಈ ರೀತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದರು.
ಕೆಲವು ನಾವೆಲ್ಲ ಕನ್ನಡ ಸೇನೆಯಿಂದ ಪ್ರತಿಭಟನೆ ಮಾಡೋದು, ಜನರಿಗೆ ಅಧಿಕಾರಿಗಳಿಗೆ ಗಮನ ಹರಿಸೋದು ಇಷ್ಟರಲ್ಲೇ ಇತ್ತು. ಯಾಕೆಂದರೆ ಹಳ್ಳಿ ವಾತಾವರಣದಲ್ಲಿ ಪಾಪ ಏನು ಕೂಲಿ ಕಾರ್ಮಿಕರಿದ್ದಾರೆ, ಕೆಲವು ಮಧ್ಯಮ ವರ್ಗದವರು, ಅವರಿಗೆಲ್ಲ ಕಾನೂನು ಅರಿವು ಏನು ಅಥವಾ ನಾವು ಪ್ರತಿಭಟನೆ ಮಾಡೋದ್ರಿಂದ ಅವ್ರಿಗೆ ಏನು ಅರಿವು ಅನ್ನೋದು ಏನು ಗೊತ್ತಾಗ್ತಿರಲ್ಲ. ಹಾಗಾಗಿ ಈಗ ಕನ್ನಡ ಸೇನೆ ಏನು ಜಿಲ್ಲಾ ಸಮಿತಿಯಿಂದ ಮತ್ತು ನಮ್ಮ ನಗರದ ಆಟೋ ಚಾಲಕರು, ಮಾಲೀಕರು ಇವರೆಲ್ಲ ಸೇರಿ ವಾರ್ಡ್ ವಾರ್ಡಲ್ಲಿ ಏನೋ ಇದೆ ಅದನ್ನು ಸಮಸ್ಯೆ ಆಲಿಸ್ಬೇಕು, ತಾವು ದಯವಿಟ್ಟು ಬರಬೇಕು. ಯಾಕೆ ಅಂತಂದ್ರೆ ನಾವು ಯಾರಿಗೋ ಹೇಳಕ್ಕೆ ಹೋದ್ರೆ ಅವ್ರು ಏನೋ ಕೆಲವ್ರು ಕೆಲಸ ಮಾಡ್ತಾರೆ, ಕೆಲವ್ರಿಗೆ ಮಾಡಲ್ಲ. ನಮ್ಮಂಥವ್ರು ಈಗಾಗಲೇ ಹೇಳ್ತಾ ಇದ್ದಾರೆ, ಇಲ್ಲಿಂದ ಆಟೋ ಬಾಡಿಗೆ ಮಾಡ್ಕೊಳಕ್ಕೆ ಹೋದ್ರೆ 300 ರೂಪಾಯಿ ಆಗುತ್ತೆ, 500, ನಾವು ದಿನ ಕೆಲಸ ಮಾಡೋದ ಅಥವಾ ಇಲ್ಲಿ ತಿರ್ಗೋದ ಅಂತ ಈ ಸಮಸ್ಯೆಯ ನಮ್ಮ ಕಚೇರಿಲಿ ತೀರ್ಮಾನ ಮಾಡ್ಕೊಂಡು ನಾವೆಲ್ಲ ಸೇರಿ ಹಂಗಿದ್ದಾಗ ಆಯ್ತಪ್ಪ, ಒಂದೊಂದು ದಿನ ಯಾವುದು ವಾರ್ಡ್ಗಳಲ್ಲಿ ನಿಮ್ಮ ಸಮಸ್ಯೆ ಬಗ್ಗೆ ನಾವೊಂದು ಅರಿವು ಮೂಡ್ಸೋಣ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ನಮ್ಮ ವಕ್ತಾರ ಲಕ್ಷ್ಮಣು, ಶಂಕರೇಗೌಡರು, ನಮ್ಮ ಫಸ್ಟು ನಮ್ಮ ಸತೀಶ್ ಅವರು ಇಲ್ಲಿನ ಈ ನಮ್ಮ ಏರಿಯಾದಲ್ಲಿ ಭಾರಿ ತೊಂದರೆ ಆಗ್ತದೆ. ಈಗಾಗಲೇ ನೀವು ಕೇಳಿರ್ಬೋದಾಗಲೇ, ಏನು ಇಸ್ಪೀಟ್ ಆಡೋರು ಇರ್ಬೋದು, ಜೂಜ ಇರ್ಬೋದು, ಸಮುದಾಯ ಭವನ, ದೇವಸ್ಥಾನ, ಮಸೀದಿ, ಪ್ರತಿಯೊಂದು. ಇಲ್ಲಿ ಏನಾಗಿದೆ ಅಂದರೆ ಕನ್ನಡ ಸೇನೆ ಯಾವುದೇ ಒಂದು ಭಾಷೆಗೆ ಸೀಮಿತ ಅಲ್ಲ. ಇಲ್ಲಿ ಸಾವಿರಾರು ವರ್ಷ ಎಲ್ಲ ಭಾಷಿಗರು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ತೆಲುಗಿನವ್ರು ಇರ್ಬೋದು, ತಮಿಳ್ನವ್ರು ಇರ್ಬೋದು, ನಾವೆಲ್ಲ ಒಂದು ತಾಯಿ ಮಕ್ಕಳಂತೆ ನಡ್ಕೊಂಡು ಹೋಗ್ತಿದ್ವಿ. ಯಾವುದೇ ಒಂದು ಪ್ರತಿಭಟನೆ ಮಾಡ್ಬೇಕಾದ್ರೆ ಎಲ್ಲರೂ ಬರ್ತಾರೆ. ಹಾಗಾಗಿ ಇಲ್ಲಿನ ನಿವಾಸಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು. ಸರ್ಕಾರ ಏನು ಇವತ್ತು ಬಡವರಿಗೆ ಅಂತೇಳಿ ಒಂದು ಆದೇಶ ಹೊರಡಿಸಿರುತ್ತೆ, ಅವ್ರಿಗೆ ಕೈಗಿಟ್ಟುತ್ತೆ ಇಲ್ವಾ ಅಂತೇಳಿ ನಮ್ಮ ಸಂಘಟನೆಯಿಂದ ಅವರಿಗೆ ನ್ಯಾಯ ಕೊಡಿಸೋಂಥದ್ದು ಕೆಲಸ ಮಾಡಬೇಕು. ಹಾಗೇನೆ ಇವತ್ತು ಏನು ಇಷ್ಟೊಂದಿದೆ ಅದರಲ್ಲಿ ನಾವೊಂದು 50 ಭಾಗನಾದರೂ ಅವರಿಗೆ ರೂಪದೇಶ ತಂದರೆ ಹೌದು ಈ ಸಂಘಟನೆಯಿಂದ ಒಂದು ಒಳ್ಳೆ ಕೆಲಸ ಆಗಿದೆ ಅಂತ ಹೇಳಿ ಅವ್ರಿಗೆ ಮನಸ್ಸಾಗುತ್ತೆ. ಆದ್ದರಿಂದ ಒಂದು ಗಲಾಟೆ ಆಗ್ಬೋದು, ಎಲ್ಲಿ ಇಲ್ಲಿ ಸೌಹಾರ್ದಿತ ಬಾಳ್ವೆ ಆಗ್ಬೇಕು. ಯಾಕೆಂತಂದರೆ ಈಗಾಗಲೇ 2000 ಕುಟುಂಬ ಇದೆ ಅಂದರೆ ಇದೇನು ಸಾಮಾನ್ಯದ್ದು ಇದಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಅಧಿಕಾರಿಗಳಿಗೆ ಮತ್ತು ರಾಜಕಾರಣಿಗಳ ಮುಖಾಂತರ ಆ ಗಮನ ಸೆಳೆದು ಕೂಡಲೇ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತೀವಿ ಅಂತೇಳಿ ಸಂದರ್ಭ.
ಇಲ್ಲಿ ನಮ್ಮ IG ಬಡಾವಣೆಯಲ್ಲಿ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ. ಒಂದು 2000 ಮನೆ ಇದೆ. ಇಲ್ಲಿ ಇರೋರಿಗೆ ಒಂದು ರೇಷನ್ ಅಂಗಡಿ ಇಲ್ಲ. ರೇಷನ್ ಅಂಗಡಿಗೆ ನಾವು 2 ವರ್ಷದಿಂದನೂ ಹೇಳ್ತಾ ಇದ್ದೀವಿ. ಇಲ್ಲಿ ಬಂದಾಗ ರಾಜಕೀಯದವ್ರು ಬಂದಾಗ ಅದು ಮಾಡ್ತೀವಿ, ದೇವಸ್ಥಾನ ಮಾಡ್ಕೊಡ್ತೀವಿ, ರೇಷನ್ ಅಂಗಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಅಕ್ಕಿ ಪಿಕ್ಕರಾಗಿರ್ಬೋದು, ಇಲ್ಲಿ ದರ್ಗಾಸ್ತರಾಗಿರ್ಬೋದು, ಇಲ್ಲಿ ಎಲ್ಲ ಜನಾಂಗದವರು ಸಹ ಇದ್ದಾರೆ. ಅವರಿಗೆ ರೇಷನ್ ಅಂಗಡಿಗೆ ಇಲ್ಲಿಂದ 10 ರೂಪಾಯಿ ರೇಷನಿಗೆ 50 ರೂಪಾಯಿ ಆಟೋ ಕೊಟ್ಟು ಹೋಗ್ಬೇಕಾಗತ್ತೆ. ಮಳೆ ಬರುತ್ತೆ, ಇಲ್ಲಿಂದ ಹೋಗೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ಇಲ್ಲಿಗೂ ಒಂದು ಸ್ಕೂಲ್ ಬೇಕಾಗ್ಬೋದು, ಒಂದು ಸೊಸೈಟಿ ಅಲಾಟ್ ಮಾಡಬೇಕು ಅಂತೇಳಿ ನಾನು ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೀನಿ. ಹಾಗೆ ಇಲ್ಲಿಗೊಂದು ಇಂದಿರಾ ಗಾಂಧಿ ಬಡಾವಣೆಗೆ ನಗರಸಭೆಯಿಂದನೇ ಒಂದು ಬೋರ್ಡ್ ಹಾಕಬೇಕು ಅಂತೇಳಿ ಊರಿಗೆ ಗ್ರಾಮಸ್ಥರಿಗೆ ಒಂದು ಹೆಸರಾಗಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ.